ಆ ಶಮ್ಮು ಹೊಡೆದ.
ಹ್ಯಾಕರ್ ಹ್ಯಾಕರ್
ಹ್ಯಾಕರ?
ಅಯ್ಯೋ
ಆ ಕೊಟ್ರೆ ನೋಡು ಹೊಲ್ಟ್ರಾಗ ನಂಗು ಮೇಲೆ ಬರೋ ಮೇಲೆ ಆಕಾಶದ ಮೇಲೆ ಪ್ಯಾರಾಚೂಟ್.
ಎಲ್ಲೋ ಆಕಾಶದಲ್ಲಿ
ರುಕೋ ಜರಾ.
ಹಲೋ ಹಲೋ ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಮುಚ್ಕೊಂಡು ಹೋಗಲ್ಲ ಒಳ್ಳೆ ಕಥೆ.
ಬರ್ತಾರೆ ತಡಿ, ಅವರೇ ಇಲ್ಲಿ ಬರ್ತಾರೆ.
ಏನಿಬ್ರು ಇಮೋಟ್ ಪಾರ್ಟಿ
love you, I love you.
ಹಾ ಬಂತ್ ನೋಡಿ ಎಲ್ಲ ಸ್ನೈಪರ್ ಸೌಂಡ್.
ಯಾರು
ಅದಕ್ಕೆ ಬಂದಿಲ್ಲ ಅವ್ರ ಏನೋ ಮಾಡಕಂತಾರಂತ ಅದಕ್ಕೆ ಬಂದಿಲ್ಲ.
ಅವ್ರು ಉಮ್ಮ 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 ಮಾಡ್ತಾರೆ, ಉಮ್ಮ ಉಮ್ಮ. ಮೇಲೆ ಹೋಗು ಮೇಲೆ ಹೋಗು.
ಏಯ್ ಏಯ್ ನಮ್ಮ ಹುಡುಗಿ ಜಂಪ್ ಆಗ್ಬಿಟ್ಟವಳ.
A little longer than a few minutes later.
ಗಾಡಿ ತಗೊಂಬರ್ತೀನಿ, ಬೇಗ ಬಾ ಪೂಜಾ. ಓಡೋಗನ್ ಬಾ ಬೇಗ ಬಾ, ಇಲ್ಲಾಂದ್ರೆ ಹ್ಯಾಕರ್ಗಳು ಹೊಡಿತಾರ ನಾಯಿ ಹೊಡೆದಂಗ. ಏನೋ ಮಾಡ್ಕಲ್ರಪ್ಪ ನೀವಿಬ್ರು, ನಾವ್ ಹಂಗೆ ವಾಯು ವಿಹಾರಕ್ಕೆ ಹೋಗ್ತಾ ಇದೀವಿ.
ಬ್ರೋ ಅವ್ರ ಅವ್ರಿಬ್ರೆ ಅವ್ರಿಬ್ರೆ ಸಾಯ್ಬೇಕು.
ಓ ಹೆಣ್ಮಗು ಹೆಣ್ಮಗು ಓ
ಹಿಂದೆನೆ ಬರ್ತಾಳ, ಹಿಂದೆನೆ ಬರ, ಅಲ್ಲಿ ನೋಡು ಹಿಂದೆನೆ ಬರ್ತಾಳ. ಪೂಜಾ ಹಿಂದೆ ನೋಡು ಪೂಜಾ, ಒಂದ್ ನಿಮಿಷ ಪೂಜಾ ಅವಳು ನೋಡು ಪೂಜಾ.
ಇವ್ರು ನೋಡ ಹಿಂದಗಡೆ ಆ ಕಡೆ ಹಿಂದಗಡೆ ಈಗ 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 ಬಲೆ ಕಾಮಿಡಿ ಹೊಲ್ಟ್ರು.
ಅಮ್ಮ ನಾನ್ ಝೋನ್ಗೆ ಹೋಗ್ತೀವಪ್ಪ. ಫಸ್ಟ್ ಏಡ್ ಇದೆ ತಾನೆ, ಇಳ್ಕೋಬೇಡ ಯಾವ್ದೇ.
ಹಿಂದೆ ಆದ್ರೆ ನೋಡ್ರ ಮಾರ್ರೆ, ಅವ್ರು ಬಂದ್ರು ಮುಂದಕ್ಕೆ.
ಹಿಡ್ಕೊಳಕ್ಕಿಲ್ಲ, ನಮ್ಮನ್ನೇನ್ ಮಾಡಂಗಿಲ್ಲ, ನಮ್ಮನ್ನೇನ್ ಮಾಡಂಗಿಲ್ಲ. ಬಾರೆ ಎಲ್ಲಿನಾ ಬಾರೆ ಅಲ್ಲ ಅಲ್ಕ ಮುಂದೆ ಬಾರೆ ಬಾರೆ ನೋಡ, ನೀ ಏನ್ ಮಾಡ್ತೀಯ ನೀನು ಬಾರೆ. ಒಬ್ಬ ಹೂ ನೋ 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 ಬ್ರೋ, ಹಿಂದೆನೆ ಬರ್ತಾಳೆ ಬ್ರೋ, ನೋಡಿ ಬ್ರೋ. ಪೂಜಾ ನೋಡ್ದೆ, ಪೂಜಾ ನೋಡ್ ಪೂಜಾ.
ಪೂಜಾ ನೀನ್ ಹಿಂದಕ್ ನೋಡ್ ಹಂಗೆ.
ಸ್ಲೋ ಮಾಡಬಾರ್ದಿತ್ತು.
ನಾಲ್ಕು ಸ್ಕ್ವಾಡ್ ಇದೆ, ನಾಲ್ಕು ಸ್ಕ್ವಾಡ್ ಹಾಕರ್.
ಒಬ್ಬನೇ ಒಬ್ಬನೇ ಹಾಕಾರ, ಒಬ್ಬನೇ ಹಾಕಾರಲ್ಲ.
ಇಲ್ಲ ಇಲ್ಲ, ನಾಲ್ಕು ಸ್ಕ್ವಾಡ್, ನಾಲ್ಕು ಸ್ಕ್ವಾಡ್
ಒಬ್ಬನೇ ಹಾಕಾರ.
ನಾಲ್ಕು ಸ್ಕ್ವಾಡ್ ಅಲ್ಲಿ ನಾಲ್ಕು ಸ್ಕ್ವಾಡ್ ಅಲ್ಲಿ ನಾಲ್ಕು ಜನ ಇದಾರೆ ಸುಮ್ಮನೆ. ಕೆಲ್ಲಿ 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 ಕೆಲ್ಲಿ.
ಸ್ಕೀಮು ಹಾಕ್ತಾರೋ.
ಒಂದೇ ತಟ್ಟೆಲ್ ಅನ್ನ ತಿಂದು ಮುಹೂರ್ತ ಇಡ್ತಾರೋ. ಒಲ್ಟರ್ ಬ್ರೋನೆ.
ಏ
ಆರಾಗ ಒಂದೊಂದೇ ಬುಲೆಟ್.
ಅಯ್ಯೋ ಯಾರು ಹೊಡಿತಾಳೋ
ಅರೆ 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 ಎಲ್ಲಿಂದ ಹೊಡಿತಾರೆ?
ಇಷ್ಟೇ ಮೂರ್ ಜನ ಅಲ್ಲ, ಮೂರ್ ಜನ ಹಾಕರು, ಮೂರ್ ಜನ.
ನಾಲ್ಕು ಲೋ ಗಾಡಿ ಹತ್ಕೊ ಓಡು.
ಸಿಕ್ ಇನ್ಯಾರ
ಲೋ ಗನ್ನೇ ಇಲ್ಲ ಕಣ. ಏ ಹೊಡಿಬೇಡ ಕಣ, ಪ್ಲೀಸ್ ಕಣ, ಪ್ಲೀಸ್ ಕಣ.
ಆ ಕೊಟ್ಟ ನೋಡ, ನಾನು ಹೇಳ್ದೆ.
ಲೋ ಒಂದು ಗನ್ನೇ ಇಲ್ಲ ಕಣ.
Bro U M P U M P ಹಾಕ್ಯಾರ ಯಾರಪ್ಪ ಇದಾನೆ ಈಗ?
ಏನ್ ನೋಡಿ ನಾ ಏನ್ ಹೊಲ್ಟ್ರ ಹೋಗ್ತಾನ ನೋಡ, ಬಂದ ಬಂದ ಪಿಸ್ಟಿಂದ ಹೊಡಿತಾಳ ಅವಳು.
ಕಾಲ್ ಮಾಡೋದು ಮಗ ನನ್ನ ಮೇಲೆ
ಮೇಲೆ ಮೇಲೆ.
ಏದು ಹ್ಯಾಕರ್ ಅಲ್ಲ ಇದು.
ಬಾಜು ಇಲ್ಲಿ ಬಾಜು ನೋಡಿ ಬ್ರೋ, ಬಾಜು ನೋಡಿ, ಇಲ್ಲಿ ಒಬ್ಬ ಇದ್ದಾನೆ. ಇಬ್ರು ಇದಾರೆ ಹೊಡಿ. ಓಪಿ ಅಲ್ಲಿ ಮುಂದೆ ಒಬ್ಬ ಇದ್ದಾನೆ ನೋಡಿ.
ಓಪಿ ಬ್ರೋ, ಏನ್ ಬ್ರೋ?
ಹಾ ಓಪಿ
ಓಯ್ ಓಪಿ ಬ್ರೋ, ಹೋಗು ಬ್ರೋ, ಹೋಗು.
ಓಪಿ ಬ್ರೋ, ರಿವೈವ್ ಆಗ್ತಿದ್ದಾರೆ, ರಿವೈವ್ ಆಗ್ತಿದ್ದಾರೆ. ಟೋಕನ್ ಇದೆ ಬ್ರೋ ನೋಡ, ಅವನ ಹತ್ರ ಟೋಕನ್ ಇದೆ ಬ್ರೋ.
Double takedown.
ರಿವೇ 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 ಮಾಡ ಬ್ರೋ ನಂಗೆ.
ಹ್ಯಾಕರ್ ನನ್ ಮಕ್ಳಪ್ಪ.
ನಾನು ರಿವೇ ರಿವೇ ನಂಗೆ ನಂಗೆ ಅಪ್ಪಾಜಿ ಅಯ್ರೇ ಯಾರ್
ಸರಿ.
ಹೋಗ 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 ಇಲ್ಲಿ ಮಿಂಡ್ರಿ ನನ್ ಮಗ. ಓ ಹ್ಯಾಕರ್ ಅನ್ಸುತ್ತೆ ಇವನು, ನನ್ನ ಹಿಂದೆ ಬಿದ್ದವನೆ.
ಯಾರಿಗಾದ್ರೂ ಸ್ಟಾರ್ ಬೇಕಾದ್ರೆ ಇದೆ.
ಬ್ರೋ ಬ್ರೋ ಒಂದೇ ಬುಲೆಟ್ ಹೊಡಿರ ಯಾರಾದ್ರು.
ಅರೆ
ಓಪಿ ಕಣ, ಓಪಿ ಬ್ರೋ, ಓಪಿ
ಈ ಮಿಂಡ್ರಿ ಮಗನೇ.
ಓಪಿ ಗುರು ಬೈಲಿ.
Triple takedown.
ಒಂದೇ ಬುಲೆಟ್ ಅಲ್ಲಿ ಇದ್ದ ಶಿಷ್ಯ ಅವನು. ಇಲ್ಲಿ ಬಾ, ಇಲ್ಲಿ ಬಾ ಹೊಲ್ಟ್ರ, ಇಲ್ಲಿ ಬಾ.
ಬಂದೆ ಬಂದೆ ಬಂದೆ.
ಇರೋ ಗಾಡಿಯ ಪ್ರ ಯಪ್ಪ. ಏ
ರಿವೈವ್ ಕೊಡ್ತಿದಾರ?
ಮಾಡ್ತಾನೆ.
ಮತ್ತೊಂದು ಗಾಡಿ ಬಂತು.
ನಮ್ದೆ ನಮ್ದೆ. Let's go guys, guild war ಪ್ರಪಂಚ. ಲಕ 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 ಹೋಗಲ್ಲ.
ಅರೆ ಯಾರು ಹೊಡೆದ್ರು?
ಮತ್ತೆ ಹಾಕರ್ ಕಣ.
ಆಕರ್ ಜೊತೆ, ಆಕರ್ ಜೊತೆ ಹೋಗ್ತಾ ಇದೀನಿ, ಆಕರ್ ಜೊತೆ, ಆಕರ್ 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 ಜೊತೆ ಹೋಗ್ತಾ ಇದೀನಿ, ಆಕರ್ ಜೊತೆ ಸುಮ್ಮನೆ.
ನಾನಾ ಹಾಕರ್ ಜೊತೆ? ನೀನಾ?
ಬ್ರೋ ಅವ್ನ್ ಡ್ಯಾಮೇಜ್ ಇದ್ದಾನೆ ಡಾಲಿ ಬ್ರೋ, ಅವ್ನ್ ಡ್ಯಾಮೇಜ್ ಇದ್ದಾನೆ, ಬಾಳ ಡ್ಯಾಮೇಜ್.
ತಡಿ ತಡಿ ತಡಿ, ಇವನ್ ಹ್ಯಾಕರ್ ನೋಡಿಲಿ, ಅವ್ನ ಕಿಲ್ ಜೊತೆಗೆ ಹೋಗ್ತಿದ್ದೀನಿ ನಾನು.
ಏ
ಅವ್ನ್ ಹಾಗೆ ಹತ್ಕೋತ್ ಬಿಟ್ಟ ಅದ್ರೊಳಗೆ.
ಹಾಕರ್ ಏನ್ ಇದು ಕೂಡ.
ಅರೆ ಬ್ರೋ ಗಾಡಿ ಹೆಂಗ್ ಹಾರಿಸ್ತಿದಾರೆ ನೋಡಿ ಇಲ್ಲಿ.
ಓ ಎಮೋಟು ಎಮೋಟು ಗುದ್ದುತ್ತಾ ನೋಡು ನೋಡು ನೋಡು. ಅಯ್ಯೋ ಬಂತ ತುಂಬಾ ಜನ ಇದಾರೆ, ತುಂಬಾ ಜನ ಸತ್ತ ನಿನ್ನ ಮಕ್ಕಳ ಬೆಂಕಿ ಹಾಕ ಸರಿಯಾದ ಆಡ್ ಸಾಯಿ.
ನಾನು ಅರೆ ಬ್ರೋ, ನನ್ಗೇನ್ ಗೊತ್ತು ಅವನು ಹೊಡಿತಾನಂತ.
ನನಗ್ ರಿವೈವ್ ಮಾಡು. ಲೋ ಎಷ್ಟ್ ಜನ ಬಂದ್ರು ಗೊತ್ತ ಅಲ್ಲಿಗೆ? ಒಬ್ರು ರಿವೈವ್ ಮಾಡು.
One H P bro.
ಏ ಇರೋ ತಾಳು ಒಂದ್ ನಿಮಿಷ ಹಂಗೆ
U M P ವೋಲ್ಟರ್ ಬ್ರೋ, ನಿಮ್ಗೆ ಯು ಎಂ ಪಿ ಬೇಕಾದ್ರೆ ಹೇಳಿ, ನನ್ನ ಹತ್ರ ಬಂದಿದೆ ನೋಡಿ.
ಬನ್ನಿ ಬನ್ನಿ ಬನ್ನಿ,
ನಡಿ.
ನನಗ್ ಗಾಡಿ
ಇದೇನಿದು
ಹತ್ತು ಬ್ರೋ.
ಬೇಕಲ್ಲ ಈಗ.
ನಾನ್ ಬರ್ತೀನಿ ತಗೊಳ್ಳಿ, ನಾನು ಬರ್ತೀನಿ.
ಏಯ್ ಏಯ್
ಯಾರ್ದು ಅಂಟೆಡ್? ಪಪ್ಪಾಜಿಗ್ ಬಿತ್ತ ಅಂಟೆಡ್. ಪಪ್ಪಾಜಿ ಗನ್ ಲೂಟ್ ಮಾಡ್ಬೇಕು ಕಣ.
ಒಂದ್ ಸೆಕೆಂಡ್, ನಾನು ಬರ್ತೀನಿ
ಇರೋ ಎಲ್ಲಾರು ಒಟ್ಟಿಗೆ ಹೋಗೋಣ ತಾಳು. ಲೋ ಡಾಲಿ ತಾಳು, ಅವ್ನ್ ಕರ್ಕೊಂಡೋಗಿ ಎಲ್ಲಾದ್ರೂ ಒಳ್ಳೆ ಲೂಟ್ ತೋರ್ಸು.
ನಾನು ಬರ್ತೀನಿ ನಾನು ಬರ್ತೀನಿ.
ಹೋಗ್ ಅವನು.
ಒಂದ್ ಸೆಕೆಂಡ್ ಬಂದೆ.
ನಾನು
ಪಪ್ಪಾಜಿ
ನಾನ್ ಝೋನ್.
ನಾನ್ ಜೋನ್ಗೆ ಹೋಗ್ತೀನಿ.
ಹತ್ತು ಹತ್ತು ಸಮು ಹತ್ತು ಹತ್ತು.
ಹಾ ಹೊಡೀರಿ ಬ್ರೋ.
ಬರ್ತಾವನ ಅವನು, ಅಂಟೆಡ್ ಅವನು
ಬರ್ಲಿ ಬರ್ಲಿ ಬಾ.
ಬರ್ತಾವನೆ. ಗಾಡಿಯಲ್ಲಿ ಗುದ್ದಕ್ ಟ್ರೈ ಮಾಡು.
ಗಾಡಿ ಇಲ್ಲ ನನ್ನ ಹತ್ರ, ಗಾಡಿ ಇಲ್ಲ ಬರೋ.
ಬರ್ತಾವ್ ನೋಡು, ಬರ್ತಾವ್ ನೋಡು ಅಲ್ಲೇ.
ಅಲ್ಲೇ ನೋಡಿ ಮುಂಗಡೆ ಮುಂಗಡೆ. ಅರೆ
ಹ್ಯಾಕರ್ ಅನ್ಸುತ್ತೆ ಕಣ ಅವನು. ಅಬ್ಬಾ ಬಾ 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 ಬಾ.
ಏನ್ ಹೊಡ್ದ ಬ್ರೋ ಇವನು?
ಅವನ್ ನಿಮ್ಗೆ ಹೊಡಿತಿದ್ರ ನನಗ್ ಬೀಳ್ತಿದ್ಯಲ್ಲ. ಡಾಲಿ ಹೊಲ್ಟೋಗು ಹೊಲ್ಟೋಗು ಹೊಲ್ಟೋಗು. ಯಪ್ಪ
ಹೊಲ್ಟೋ ಹಾಕಿ ಎಲ್ಲಿ ಕೊಟ್ಟ ನೋಡು ಸೈಕ್.
ಬ್ರೋ ಹೆಡ್ ಹೊಡ್ದ ಬ್ರೋ, ಸೀದಾ ಕಾರಲ್ಲಿ ಇದ್ದೆ.
ಹ್ಯಾಕರ್ ಬ್ರೋ, ಹ್ಯಾಕರ್ ಹ್ಯಾಕರು ಹೆಡ್ಡು ಅದು ನಂಗೂ
ಏ ಹೋಗಪ್ಪ. ಏನ್
ಹಾ ಬ್ರೋ ಹ್ಯಾಕರೇ, ಹೊಸ ಐಡಿ ಇದೆ ಹ್ಯಾಕರೇ. ಹೋಗಿ ಬ್ರೋ ಪಾಪಾಜಿ ಇಲ್ಲಾರೆ ನಿಮಗೂ ಕೊಡ್ತಾನೆ.
ಬ್ರೋ. ಅದೊಂದು ನಾವೇ ಹ್ಯಾಕ್ ಹಚ್ಚಿ ಆಡ್ಬಿಟ್ರೆ ರೀ ಇದ್
ರಿವೈವ್ ಕೊಡಿ.
ನೋಡ ನೋಡ, ಒನ್ ಟ್ಯಾಪ್ ಹೊಡಿತಾವನ ಹ್ಯಾಕರ್.
ಮಾಡ್ಬೇಕು ಬ್ರೋ.
ಹಾ ಹಾ, ಇಷ್ಟು ಮೂಮೆಂಟ್ ಇರುತ್ತೇನೋ ಹ್ಯಾಕರ್ಗಳಿಗೆ?
ಹಾ ಮತ್ತೆ ಒನ್ ಟ್ಯಾಪೇ ಮತ್ತೆ.
Hi bro, big fan bro.
ಹ್ಞೂ bro.
ಓ ಒಮ್ಮ ಒಮ್ಮ
ಅರೆ ಬ್ರೋ ಅವ ಎಲ್ಲಿದೆ ಎಲ್ಲಿದೆ ಎಲ್ಲಿವರೆಗೆ ಬಂದ ನೋಡ್ದಾ ನೋಡಿದ್ರ?
Oh my god,
pro player or what? Pro player bro, pro player. ಎಲ್ಲರೂ hacker. Oh oh
ಒಂಟೆ
bro, what a game play bro, what a game play.
ಇಬ್ರು ಹ್ಯಾಕರೇ bro.
ಹಾ ಹಾ ಹಾ. ನೋಡ, ಲೆಫ್ಟ್ ಅಲ್ಲಿ ಎನಿಮೀಸ್ ಇದಾರೆ.
ಬರ್ರಿ ಬ್ಯಾಕ್ ಬರ್ರಿ, ಇನ್ನೊಂದ್
ಈ ನನ್ನ ಮಗನಿಗೆ ಕಾಣಿಸ್ಲೇ ಇಲ್ಲ. ಲೆಫ್ಟ್ ಅಲ್ಲಿ ಇದ್ರ ಹತ್ರ ಇದಾರೆ.
Bro U M P ಅಲ್ಲಿ ಹೆಂಗ್ ಹೊಡಿತಾನೆ ನೋಡ್ಬೇಕು ತಡಿ ಬ್ರೋ ಒಂದ್ ನಿಮಿಷ.
ಹಾ ಹಾ, ಹೊಡಿತಾ ಇಲ್ಲ. ಓಯ್ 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 ಓಯ್, ಬಿತ್ತು ಬಿತ್ತು ಇವನಿಗೆ, ಬಿತ್ತು ಇವನಿಗೆ, ಬಿತ್ತ.
ಏ ಯಾಕೆ ಯಾಕೆ
ಅಯ್ಯ ನೂಬಿಡ ನನ್ನ ಮಗ ಬ್ರೋ ಇವನು. ಒಬ್ಬ ಇವನು ಒನ್ ಟ್ಯಾಪ್ ಹೋಗಾರ.
ಸೂಪರ್
Oh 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 my god, oh my god, oh shit, oh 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 my god, super game play bro, O P bro.
bro.
Oh my god, oh my
Report ಮಾಡಿ ಮಾಡಿ ಎಷ್ಟಂತ ಮಾಡೋಣ ಹೇಳು.
oh my god, oh oh shot bro, oh my god, oh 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 my god, oh oh oh, ಇಲ್ಲೆಲ್ಲ ಹೊಡೆದ್ರೆ ಅಲ್ಲೆಲ್ಲ.
ನೋಡ್ಕೊಳ್ಳಿ
ಓ ಮೈ ಗಾಡ್, ಇಪ್ಪತ್ತೊಂದು kilo. Oh my god bro, super bro. Oh guys bro, ನಮ್ ಗಿಲ್ಡಿಗೆ ಬರ್ತೀರಾ bro?
bro, ಇಲ್ಲೆಲ್ಲ ಹೊಡ್ರೆ ಅಲ್ಲೆಲ್ಲ ಕಿಲ್ ಬರ್ತಿದಲ್ಲ bro.
Oh my god bro, O P bro. Oh oh my god, oh
Bro twenty two kill ಒಬ್ಬನೇ, ಯಪ್ಪ ದೇವಾ ಏನ್ ಗುರು ಸಾವು ಮಾರಾಯ.
hmm oh my god bro.
ಬನ್ನಿ ಕಣ.
ಇಲ್ಲೇನೋ ಮಾಡ್ತಾವನೆ pro player.
Revive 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 ಇಟ್ಲಿ
ಏ ಇಟ್ಲಿ ಆಗ್ತಾವನ ಹೋಗೋ, ಇವ್ನ್ಗೇನೋ ಇಟ್ಲಿ.
Italy at least teammate ಬಂದ, ರಿವೈವ್ ಮಾಡ್ಕೊಂಡ ಟೀಮ್ಮೇಟ್ಗೆ.
ರಿವೈವ್ ಮಾಡ್ಬಿಟ್ಟೆ ಬ್ರೋ ಅವನ್ನ.
ಕಾರ್ ಬಂತು. ಓ
ಓ
ವಾ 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 ವಾ, ಯಾ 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 ಯಾ, ವಾ ವಾ ವಾ, ಯಾ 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 ಯಾ, ಓ ಮೈ ಗಾಡ್.
ದೇವಾ, ನನ್ ಗೇಮಲ್ಲಿ ಯಾವತ್ತೂ ಹ್ಯಾಕರ್ಸ್ ಬಂದಿರಲಿಲ್ಲ ಫಸ್ಟ್ ಟೈಮ್. ಈಗ ನೋಡು, ಈಗ ನೋಡಿ, ಈಗ ನೋಡು ಹೊಡಿತಾನೆ ಈಗ ನೋಡಿ.
ಕೊಟ್ಟ one tap player or what? One oh
<laughs>
yes bro, yes bro, ನಮ್ ಗಿಲ್ಡ್ ಸೆಲೆಕ್ಟ್ ಆಗ್ಬಿಟ್ಟಿದ್ಯಾ ಬ್ರೋ ನೀನು.
ಓಕೆ ಗಾಯ್ಸ್, ಗಿಲ್ಡ್ ವಾರ್ ಮಜಾ ಬಂತು ಅಂತ ಅನ್ಸುತ್ತೆ. ಸಖತ್ತಾಗಿ ಸಖತ್ತಾಗಿದ್ರು ಪ್ಲೇಯರ್ಸ್ ಅಂತೂ, ಒಬ್ಬೊಬ್ಬನ ಒಂದೊಂದ್ ತರ. ಇವ್ರನ್ನೆಲ್ಲ ಈ ನಾನ್ ಸ್ಟಾಪ್ ಗೇಮಿಂಗು ಕೆಲ್ಸಕ್ ಬರಲ್ಲ ಇವ್ರಿಗೆ. ಯಾವ್ದಾದ್ರು ಅದಕ್ಕೆ ಮೇಲೆ ಇರೋ ಟಾಪ್ ಗಿಲ್ಡ್ ಇವ್ರನ್ನೆಲ್ಲ ಸೇರ್ಸ್ಬೇಕು. ಓಕೆನಾ? ವಿಡಿಯೋ ನೋಡಿ ಮಜಾ ಬಂದಿರುತ್ತೆ ಅಂತ ಅನ್ಸುತ್ತೆ. ದಯಮಾಡಿ ಲೈಕ್ ಮಾಡ್ಕೊಂಡು, ಶೇರ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋದ್ರಿ. ಬಾಯ್ ಬಾಯ್ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, bye bye, take care.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ.